ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಅವರು ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷ BY Vijayendra ಅವರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ವಯಸ್ಸಿಗೆ ತಕ್ಕದು ಮಾತಾಡಲ್ಲ ಮನುಷ್ಯ. ಅದೇ ಅಪ್ಪನ ದುಡ್ಡಿತ್ತು ಏನೋ ಅಧಿಕಾರದಲ್ಲಿ ಇವತ್ತು ರಾಜ್ಯ ಅಧ್ಯಕ್ಷರಾಗಿ ಬಂದಿದ್ದಾರೆ. ಅವರಿಗೆ ಹಿಂದೆ 16 ಜನ ತಗೊಂಡೋಗಿ ಸರ್ಕಾರ ಉಳಿಸಿದ್ದು ಇದೆಯಲ್ಲ, ಆ ಹಡಬಿ ದುಡ್ಡು ಮತ್ತೆ ಚಲಾವಣೆ ಮಾಡೋಣ ಅಂತ ನೋಡ್ತಾರೆ. ಇವತ್ತೇ ಹೇಳ್ತಾ ಇದ್ದೀನಿ, vijayendra ತಾಕತ್ತು ಅಥವಾ ದಮ್ಮಿದ್ರೆ ಅದು ನಮ್ಮ ಸರ್ಕಾರ ಉಳ್ಸಕ್ಕಾಗತ್ತಲ್ಲ ಕೇಳಿ. ಸುಮ್ಮನೆ ಬಾಯಿ ಬಡ್ಕೊಳ್ಳೋದಲ್ಲ. ಹಿಂದೆ ನಿನ್ನ ಹತ್ರ ತಾಕತ್ತು ದುಡ್ಡಿತ್ತಂತ ಮಾಡಿರ್ಬೋದು, ಈಗ ಅದೇ ಚಾಲೆಂಜ್ ನಾವು ಮಾಡ್ತೀವಿ, ಬರಕ್ ಹೇಳಿ ಅವರಿಗೆ. ಅವೆಲ್ಲ ಸುಳ್ಳು, ಅದು ಯಾವುದು ನಡೆಯಲ್ಲ, ಯಾವ ಸರ್ಕಾರನೂ ಬೀಳಲ್ಲ, ಯಾವ ಸರ್ಕಾರನೂ ಏನೂ ಆಗಕ್ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು 138 + 2 140 ಇದ್ದೀವಿ. ಹಿಸ್ಟ್ರಿಯಲ್ಲಿ ಇಷ್ಟೊಂದು ಯಾರು ತಗೊಂಡಿರಲ್ಲ, ಅಷ್ಟು ತಗೊಂಡಿದ್ದೀವಿ ನಾವು. ಆ ಪ್ರಶ್ನೆನೇ ಇಲ್ಲ, ಅವೆಲ್ಲ ಸುಳ್ಳು. ಅವ್ರಿಗೇನಂದ್ರೆ ಒಂದ್ ಬೇಕಲ್ಲ ಮಾತು ಹೇಳಕ್ಕೆ, ಸುಮ್ಮನೆ ಸರ್ಕಾರ ಬೀಳುತ್ತೆ ಬೀಳುತ್ತೆ ಅಂತ ಒಂದ್ ಭಾಷೆ ಹೇಳ್ತಾ ಇರ್ತಾರೆ.